ಕ್ಷಣ ಹೊತ್ತು ಅಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಪವಾಡ ಮಾಡುತ್ತೇವೆ ಎನ್ನುವವರ ಪರೀಕ್ಷೆ ಬಲು ಸುಲಭ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಹೌದು, ಪವಾಡಗಳನ್ನು ಮಾಡುತ್ತೇವೆ, ಅಲೌಕಿಕ ಶಕ್ತಿಗಳು ಇದೆ ಎಂದು ಹೇಳಿಕೊಳ್ಳುವವರನ್ನು ಪರೀಕ್ಷೆ ಮಾಡುವುದು ಬಲು ಸುಲಭ. ಹೇಗೆಂದು ತಿಳಿಯಲು ಸಿಖ್ ಧರ್ಮದ ಗುರುಗಳಾದ ಪೂಜ್ಯ ಗುರುನಾನಕ್ ದೇವರ ಬದುಕಿನ ಘಟನೆಯೊಂದನ್ನು ನೋಡೋಣ. ಗುರುನಾನಕರು ಧರ್ಮ ಪ್ರಚಾರ ಮಾಡುತ್ತಾ ದೇಶ ವಿದೇಶಗಳನ್ನು ಸುತ್ತಿದವರು. ಒಮ್ಮೆ ಅವರು ಒಂದು ಊರಿಗೆ ಬಂದಾಗ ಆ ಊರಿನಲ್ಲಿ ಒಬ್ಬ ಯೋಗಿ ಠಿಕಾಣೆ ಹೂಡಿದ್ದರು. ಯೋಗಿಗಳಿಗೆ ಅಲೌಕಿಕ ಶಕ್ತಿಗಳಿವೆ ಎಂದು, ಅವರು ತ್ರಿಕಾಲ ಜ್ಞಾನಿಗಳೆಂದು ಅವರ ಶಿಷ್ಯರು ಪ್ರಚಾರ ಮಾಡುತ್ತಿದ್ದರು. ಗುರುನಾನಕರು ಯೋಗಿ ಇದ್ದೆಡೆಗೆ ಹೋದರು. ಯೋಗಿ ಕಣ್ಮುಚ್ಚಿ ಕುಳಿತಿದ್ದರು. ಅವರ ಮುಂದೆ ಹತ್ತಾರು ಮಂದಿ ಕುಳಿತಿದ್ದರು. ಅವರ ಮುಂದೆ ಒಂದು ಗುಂಡಗಿನ ಬೋಗುಣಿ ಪಾತ್ರೆಯನ್ನು ಇಡಲಾಗಿತ್ತು. ಜನರು ತಮ್ಮ ಕಾಣಿಕೆಗಳನ್ನು ಬೋಗುಣಿಗೆ ಹಾಕುತ್ತಿದ್ದರು. ಕಣ್ಮುಚ್ಚಿ ಕುಳಿತಿದ್ದ ಯೋಗಿಗಳು ಆಗೊಮ್ಮೆ ಈಗೊಮ್ಮೆ ಧ್ಯಾನದಿಂದ ಹೊರಕ್ಕೆ ಬರುತ್ತಿದ್ದರು. ಬೋಗುಣಿಯಲ್ಲಿ ಸಂಗ್ರಹವಾಗಿದ್ದ ನಾಣ್ಯಗಳನ್ನು ತಮ್ಮ ಕೃಷ್ಣಾಜಿನದ ಕೆಳಗೆ ತುರುಕಿಕೊಳ್ಳುತ್ತಿದ್ದರು. ಮತ್ತೆ ಕಣ್ಮುಚ್ಚಿ ಕುಳಿತುಕೊಳ್ಳುತ್ತಿದ್ದರು. ಗುರುನಾನಕರು ಸಾಮಾನ್ಯ ಜನರಂತೆ ಅಲ್ಲಿ ಕುಳಿತರು. ಬೋಗುಣಿಯು ಮುಕ್ಕಾಲು ಪಾಲು ತುಂಬಿತ್ತು. ಯಾರೋ ಹೊಸ ಗಿರಾಕಿ ಬಂದಿರಬೇಕೆಂದು ಭಾವಿಸಿದ ಯೋಗಿಗಳ ಶಿಷ್ಯರು ಗುರುನಾನಕರಿಗೆ, ನಮ್ಮ ಯೋಗಿಗಳಿಗೆ ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲವೂ ಕಾಣುತ್ತದೆ. ನೀವು ನಿಮ್ಮ ಭೂತ ಭವಿಷ್ಯತ್ತುಗಳನ್ನು ತಿಳಿದುಕೊಳ್ಳಬೇಕಿದ್ದರೆ ಅಥವಾ ಯಾವ ವಸ್ತುವನ್ನಾದರೂ ನೀವು ಕಳೆದುಕೊಂಡಿದ್ದರೆ ಯೋಗಿಗಳನ್ನು ಕೇಳಿ, ಅವರು ಕರಾರುವಾಕ್ಕಾದ ಮಾಹಿತಿಯನ್ನು ಕೊಡುತ್ತಾರೆ ಎಂದೆಲ್ಲ ಹೇಳಿಕೊಂಡರು. ಶಿಷ್ಯರು ಏತಕ್ಕಾಗಿಯೋ ಎದ್ದು ಹೋದಾಗ ಗುರುನಾನಕರು ಬೋಗುಣಿಯನ್ನು ಎತ್ತಿ ಯೋಗಿಗಳ ಮುಂದೆ ಮುಚ್ಚಿಟ್ಟರು. ಕೊಂಚ ಹೊತ್ತಿನ ನಂತರ ಯೋಗಿಗಳು ಅರ್ಧ ಕಣ್ತೆಗೆದು ನೋಡಿದರು. ಅವರ ಮುಂದಿದ್ದ ಹಣದ ಬೋಗುಣಿ ಕಾಣಲಿಲ್ಲ. ಅವರ ಎರಡು ಕಣ್ಣುಗಳು ಅಗಲವಾಗಿ ತೆರೆದುಕೊಂಡವು. ಹಣದ ಬೋಗುಣಿ ಎಲ್ಲಿ? ಅದನ್ನು ಕದ್ದವರು ಯಾರು ಎಂದು ಆತಂಕದಿಂದ ಕೇಳಿದರು. ಗುರುನಾನಕರು, ನಿಮ್ಮ ಬೋಗುಣಿಯು ಎಲ್ಲಿ ಹೋಯಿತೆಂದು ನನ್ನನ್ನೇಕೆ ಕೇಳುತ್ತೀರಿ? ನಿಮಗೆ ಹಿಂದೆ ನಡೆದದ್ದನ್ನು ಮುಂದೆ ನಡೆಯುವುದನ್ನು ಕಾಣುವ ಶಕ್ತಿ ಇದೆ ಅಲ್ಲವೇ?
ಯಾವುದೇ ವಸ್ತು ಕಳೆದು ಹೋದರೆ ಅದು ಎಲ್ಲಿದೆ ಎಂದು ಕರಾರುವಾಕ್ಕಾಗಿ ಹೇಳುವ ಶಕ್ತಿ ಇದೆ ಎಂದು ನಿಮ್ಮ ಶಿಷ್ಯರು ಹೇಳುತ್ತಿದ್ದಾರೆ. ನಿಮ್ಮ ಬೋಗುಣಿ ಎಲ್ಲಿದೆ ಎಂದು ನೀವೇ ಹೇಳಿ. ನಿಮ್ಮ ಹಣದ ಬೋಗುಣಿಯನ್ನು ಯಾರೂ ಕದ್ದಿಲ್ಲ. ನಿಮ್ಮ ಬೆನ್ನ ಹಿಂದೆಯೇ ಅದು ಇದೆ. ನಿಮ್ಮ ಬೆನ್ನ ಹಿಂದೆ ಇರುವ ನಿಮ್ಮದೇ ವಸ್ತುವು ನಿಮಗೆ ಕಾಣಿಸುವುದಿಲ್ಲವಾದರೆ ನಮ್ಮ ಭೂತ ಭವಿಷ್ಯತ್ತುಗಳು ನಿಮಗೆ ಹೇಗೆ ಕಾಣಿಸುತ್ತವೆ? ನಾವು ಕಳೆದುಕೊಂಡಿರುವ ವಸ್ತುಗಳನ್ನು ಹೇಗೆ ಹುಡುಕಿಕೊಡುತ್ತೀರಿ ಎಂದಾಗ ಯೋಗಿಯು ಗಲಿಬಿಲಿಗೊಂಡರು. ಯಾವ ಉತ್ತರವನ್ನು ಕೊಡಲಾಗದೆ ತಲೆ ತಗ್ಗಿಸಿದರು. ಗುರುನಾನಕರು ಹೀಗೆ ನಾಲ್ಕು ಕಾಸಿನ ಆಸೆಗೆ ಜನರಿಗೆ ವಂಚನೆ ಮಾಡಬೇಡಿ. ನಿಮ್ಮ ವಂಚನೆ ಬಹಿರಂಗಗೊಂಡರೆ ನೀವು ಇನ್ನೊಂದೂರಿಗೆ ಹೋಗಿ ಬಿಡಬಹುದು. ಆದರೆ ಜನರಿಗೆ ಯೋಗಿಗಳ ಮೇಲೆಯೇ ನಂಬಿಕೆ ಹೋಗಿಬಿಡುತ್ತದೆ ಎಂದು ಹೇಳಿ ಅಲ್ಲಿಂದ ಎದ್ದು ಬಂದರಂತೆ. ಮೇಲಿನ ಘಟನೆ ಶತಶತಮಾನಗಳ ಹಿಂದಿನದ್ದೆಂದು ಸದ್ಯಕ್ಕೆ ಅಪ್ರಸ್ತುತವೆಂದು ಭಾವಿಸಬಾರದು. ಏಕೆಂದರೆ ಅಲೌಕಿಕ ಶಕ್ತಿ ಇದೆ ಎಂದು ಪವಾಡಗಳನ್ನು ಮಾಡುತ್ತೇವೆ ಎಂದು ಹೇಳುವ ಜನರು ಈಗಲೂ ಅಲ್ಲಿ ಇಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಹಾಗಾಗಿ ಈ ಘಟನೆ ಈಗಲೂ ಪ್ರಸ್ತುತವೇ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.